Hi hello ಎಲ್ರಿಗೂ ನಮಸ್ಕಾರ. Vishwavani ಸ್ಪೆಷಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ವೈದೇಹಿ ಬಾಟಿ. ಇವತ್ತು ನಮ್ಮ ಜೊತೆಗೆ ಇರುವಂತಹ ಗೆಸ್ಟ್ ಆಬ್ವಿಯಸ್ಲಿ ನಿಮ್ಮೆಲ್ರಿಗೂ ಗೊತ್ತಾಗಿರುತ್ತೆ, ತುಂಬಾನೇ ಹೈಪ್ನ ಕ್ರಿಯೇಟ್ ಮಾಡಿರುವಂತಹ ಸೀರಿಯಲ್ ಕರ್ಣ. ಇದರಲ್ಲಿ ಕ್ಯಾರೆಕ್ಟರ್ ಮಾಡಿರುವಂತಹ ನಿಧಿ ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಇರುವಂತಹ bhavya gowda ನಮ್ಮ ಜೊತೆ ಇದ್ದಾರೆ. bhavya gowda ಅವರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಹಾಗೆ ಅವರ ಈ ಕ್ಯಾರೆಕ್ಟರ್ ಬಗ್ಗೆ, ಕರ್ಣ ಸೀರಿಯಲ್ನ ಯಾಕೆ ಒಪ್ಕೊಂಡ್ರು, ಮತ್ತೆ ನಿರೀಕ್ಷೆಗಳೇನಿದೆ, ಮತ್ತೆ ಅವರ ಅಭಿಮಾನಿಗಳಿಗೆ ಯಾವ ರೀತಿಯಾಗಿ ಇವರು ಎಂಟರ್ಟೈನ್ ಮಾಡ್ತಾರೆ ಕರ್ಣ ಸೀರಿಯಲ್ನಿಂದ, ಪ್ರತಿಯೊಂದನ್ನು ಮಾತಾಡೋಣ. ಮೊದಲೇದಾಗಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಭವ್ಯ, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
Hi, thank you so much.
ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೇನೆ, ನೀವು?
ಸೂಪರ್ ಆಗಿದ್ದೀನಿ. ಸೊ ಹೇಳ್ದೆ ಯಾವಾಗಲೇ, ಕರ್ಣ ಸೀರಿಯಲ್ ಸಿಕ್ಕಾಪಟ್ಟೆ ಹೈಪ್ ಕ್ರಿಯೇಟ್ ಮಾಡಿದಂತಹ ಸೀರಿಯಲ್. ಈ ಸೀರಿಯಲಲ್ಲಿ ನೀವು ಒಂದು ಪಾರ್ಟ್ ಮಾಡ್ತಾ ಇದ್ದೀರಾ. ನಿಮ್ಮ ಪಾತ್ರದ ಬಗ್ಗೆ ಹೇಳಿ. ಅದಕ್ಕೂ ಮುಂಚೆ ಸೀರಿಯಲಲ್ಲಿ ಹೀರೋಯಿನ್ನ ಏನು ಕರ್ಕೊಂಡು ಬರೋದಕ್ಕೆ, ಹೀರೋಯಿನ್ ಯಾರು ಅಂತ ಹೇಳೋದಕ್ಕೆ ಇಷ್ಟು ಹೈಪ್ ಕ್ರಿಯೇಟ್ ಮಾಡಿದ್ರು ಅಂತಂದ್ರೆ, ಸಿನಿಮಾದಲ್ಲೂ ಕೂಡ ಅಷ್ಟು ಹೀರೋ ಹೀರೋಯಿನ್ ಯಾರು ಅನ್ನೋ ಹೈಪ್ ಕ್ರಿಯೇಟ್ ಮಾಡಿರಲ್ಲ, ಅಷ್ಟು ಹೈಪನ್ನ ಕರ್ಣ ಸೀರಿಯಲಲ್ಲಿ ಕ್ರಿಯೇಟ್ ಮಾಡ್ತೀವಿ. ಸೊ ಎಷ್ಟು ಸ್ಪೆಷಲ್ ಫೀಲ್ ಆಗುತ್ತೆ ನಿಮಗೆ ಈ ಪಾರ್ಟ್ ಆಫ್ ಪಾರ್ಟ್ ಆಗೋದಕ್ಕೆ?
ವೆರಿ ಸ್ಪೆಷಲ್, ಯಾಕಂದರೆ ನಾನು ಝೀಯಲ್ಲಿ ಕೆಲಸ ಮಾಡ್ತಿರೋದು ಫಸ್ಟ್ ಟೈಮ್ ಸ್ಪೆಷಲ್.
ಹ್ಮ್ ಹ್ಮ್
ಸೊ ಹಾಗೆ ಕರ್ಣ ಸೀರಿಯಲ್ ಹೀರೋಯಿನ್ ಕ್ರಿಯೇಟ್ ಆಗಿದ್ದು ವೆರಿ ಸ್ಪೆಷಲ್. ಸೊ ಇಲ್ಲಿಗೆ ಬಂದಾಗಿಂದ ಎಲ್ಲ moment very special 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 ಆಗಿ ಕ್ರಿಯೇಟ್ ಆಗಿ ಹೋಗ್ತಿದೆ. I don't know, ಅದು it is not planned, unplanned ಆಗಿ ಎಲ್ಲ ಸ್ಪೆಷಲ್ ಸ್ಪೆಷಲ್ ಆಗಿ ಹೋಗ್ತಿದೆ.
hmm
ಸೊ ಇನ್ನೇನು ಬೇಕು, ಸ್ಪೆಷಲ್ ಸ್ಪೆಷಲ್ ಆಗಿ ಎಲ್ಲ ಗುಡ್ ಥಿಂಗ್ಸ್ ಆಗುವಾಗ.
ಹ್ಮ್ ಓಕೆ, ಸೊ ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಹೇಳಿ.
ಸೊ ಎಸ್, feel blessed. ನಾನು ಪ್ಲೇ ಮಾಡ್ತಿರೋ ಕ್ಯಾರೆಕ್ಟರ್ ಬಂದು ನಿಧಿ ಅಂತ. She is very bubbly, very expressive and ತುಂಬ ಅಂದರೆ ಫಸ್ಟ್ ರ್ಯಾಂಕ್ ಸ್ಟೂಡೆಂಟ್ ಅವಳು.
hmm
ಅಂದರೆ ಓದ್ರ ಜೊತೆ ಓದೋದ್ರ ಜೊತೆ ಕರ್ಣ ಸರ್ನ ಲವ್ ಕೂಡ ಮಾಡ್ತಿರ್ತಾಳೆ ಅವಳು.
ಹ್ಮ್ ಹ್ಮ್
ಕರ್ಣ ಸರ್ ಅಂದರೆ ಅಷ್ಟು ಇಷ್ಟ. ಆ್ಯಂಡ್ ಅವರಿರೋ ರೀತಿ, ಅವ್ರ ಸಿಂಪ್ಲಿಸಿಟಿ ಆ್ಯಂಡ್ ಅವರು ಜನರಿಗೆ ಕೊಡೋ ಪ್ರೀತಿ, ಅವರು ದೊಡ್ಡವ್ರು ಕೊಡೋ ರೆಸ್ಪೆಕ್ಟ್, ಅದೆಲ್ಲ ನೋಡಿ ನನಗೆ ತುಂಬ ಇಷ್ಟ ಆಗಿರುತ್ತೆ ಕರ್ಣ ಸರ್. ಕರ್ಣ ಸರ್ ನನಗೆ ರೋಲ್ ಮಾಡೆಲ್ ಎಲ್ಲ ರೀತಿಲಿ.
ಹ್ಮ್
ನಾನು ಡಾಕ್ಟರ್ ಆಗೋದಕ್ಕೂ ಮೇನ್ ಕಾರಣ ಆಗಿರ್ತಾರೆ ಕರ್ಣ ಸರ್. ಓಕೆ, ಇದ್ರೆ ಡಾಕ್ಟರ್ ಆದರೆ ಇವ್ರ ಥರ ಆಗಬೇಕು, ಇವ್ರ ಥರ ಇರಬೇಕು.
ಹ್ಮ್ ಹ್ಮ್
ಆ್ಯಂಡ್ ನನ್ನ ಪ್ರಪಂಚದಲ್ಲಿ ಮೂರೇ ಜನ ಇರ್ತಾರೆ, ಅಕ್ಕ ನಿತ್ಯ, ಆ ಅಜ್ಜಿ ಮತ್ತು ಕರ್ಣ ಸರ್.
ಹ್ಮ್
ಇಷ್ಟು ಜನ ನನ್ನ ಪ್ರಪಂಚದಲ್ಲಿ ಇರ್ತಾರೆ ಅಷ್ಟೇ.
ಓಕೆ, ಸೊ ಕರ್ಣ ಸರ್ನ ಇಷ್ಟಪಡ್ತಾ ಇರ್ತೀರಾ ನೀವು.
ಹ್ಞೂ
Love at first sight first sight ಅಂತ ನಾವು ಕೇಳ್ಪಟ್ವಿ. ಅವರನ್ನ ನೋಡಿದ ಕೂಡಲೇ ನಿಮಗೆ ಲವ್ ಆಗ್ಬಿಡುತ್ತೆ ಅಂತಂದು.
ಹ್ಞೂ
ಸೊ ಅದ್ರ ಬಗ್ಗೆ ನಿಮ್ಮ ಪರ್ಸನಲ್ ಲೈಫಲ್ಲಿ ಏನು ಫೀಲಿಂಗ್ ಇದೆ ಲವ್ ಎಟ್ ಫಸ್ಟ್ ಸೈಟ್ ಬಗ್ಗೆ?
ಕರ್ಣ ಸರ್ ಅಂದರೆ ಪ್ರೊಫೆಸರ್ ಮೇಲೆ ಯಾ ಒಂದು ಹುಡುಗ ಹುಡುಗ ಪ್ರೊಫೆಸರ್ ಯಾರು ಚೆನ್ನಾಗಿದ್ರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ.
<laughs>
ಆದರೆ ನನ್ನ ರಿಯಲ್ ಲೈಫಲ್ಲಿ ನಂಗೆ ಅದೊಂದು ಈಗಲೂ ಕೂಡ ಬೇಜಾರಿದೆ, ನಂಗೆ ಒಳ್ಳೆ ಪ್ರೊಫೆಸರ್ ಸಿಗಲಿಲ್ಲ ಅಂತ.
ಸಿಗ್ಲಿಲ್ಲ.
ಅದೊಂದು ಆಸೆ ಇತ್ತು, ಬಕೆಟ್ ಲಿಸ್ಟ್ ಇತ್ತು ನನಗೆ.
ಓಕೆ,
ಯಾಕಂದರೆ ಮೊಗ್ಗಿನ ಮನಸ್ಸು ಫಿಲಮ್ ನೋಡಿದಾಗ ಅದು ಸಿಕ್ಕಾಪಟ್ಟೆ ಇತ್ತು, ನಂಗೆ ಕಾಲೇಜ್ ಒಳ್ಳೆ ಪ್ರೊಫ ಯಾಕಂದ್ರೆ ಅದು ಒಂದು ಹೈಪ್ ಕ್ರಿಯೇಟ್ ಆಗಿತ್ತು ಮೊಗ್ಗಿನ ಮನಸ್ಸು ಫಿಲಮ್ ನೋಡಿದಾಗ.
ಹಾಂ, ಒಂದು ಚಂದ ಇರೋ ಹ್ಯಾಂಡ್ಸಮ್ ಆಗಿರೋ ಪ್ರೊಫೆಸರ್. ಹ್ಮ್.
ಓಕೆ, ಈ ಥರ ಪ್ರೊಫೆಸರ್ ಸಿಗಬೇಕು, ನಾನು ಹಿಂಗೆ ಅಟ್ಲೀಸ್ಟ್ ಟ್ರೈ ಮಾಡಬೇಕು, ಕಾಳು ಹಾಕ್ಬೇಕು, ಹಿಂಗೆಲ್ಲ ಇತ್ತು.
ಕಾಳು ಹಾಕ್ಬೇಕು ಅಂತ.
ಕಾಳು ಹಾಕ್ಬೇಕಂದ್ರೆ ಓಕೆ ಅಡ್ಮೈರ್ ಮಾಡಬೇಕು, ಚೆನ್ನಾಗಿದ್ರು.
ಓಕೆ.
ಬಟ್ ರಿಯಲ್ ಲೈಫಲ್ಲಿ ಆಗಲಿಲ್ಲ.
ಹ್ಮ್.
ಬಟ್ ನಿಧಿಯಾಗಿ ಆ ಚಾನ್ಸ್ ಸಿಕ್ಕಿದೆ ನನಗೆ.
ಎಷ್ಟು ನೀವು ಅದರಲ್ಲಿ ಖುಷಿ ಪಡ್ತಾ ಇದ್ದೀರಾ, ಎಷ್ಟು ನಿಮ್ಮನ್ನ ನೀವು ಅದರಲ್ಲಿ ತೊಡಗಿಸ್ಕೊಳ್ತಾ ಇದ್ದೀರಾ ಅಂತ.
ಇಲ್ಲ, ರಮೇಶ್ ಸರ್ ಎಷ್ಟು ಹೇಳ್ಕೊಡ್ತಿದ್ರು ಆ್ಯಂಡ್ ಚಾನಲ್ ಅವರು ಈ ಪಾತ್ರಕ್ಕೆ ಏನು ಬೇಕೋ ಎಷ್ಟು ಬೇಕೋ, ಇಷ್ಟೇ ಲಿಮಿಟ್ಸ್ ಇದೆ ಆ ಪಾತ್ರಕ್ಕೂ, ಇಷ್ಟೇ ಬೇಕು ಅಷ್ಟೇ ಬೇಕು ಅನ್ನೋದು.
ಹ್ಮ್.
ಅಷ್ಟನ್ನು ಬಿಟ್ಟು <laughs> ಇಲ್ಲ ಇಲ್ಲ.
ಅದರಿಂದ ಮುಂದೆ ಹೋಗ್ತಾ ಇಲ್ಲ. ಓಕೆ ಫೈನ್. ಓಕೆ, ಡಾಕ್ಟರ್ ಆಗಿ ನೀವು ಇದರಲ್ಲಿ ಸೀರಿಯಲಲ್ಲಿ ಇರೋದು. ಸೊ ಆಬ್ವಿಯಸ್ಲಿ ಸಣ್ಣ ಮಕ್ಕಳಿದ್ದಾಗ ನಿಂದು ನೀನು ದೊಡ್ಡೋಳಾದ್ಮೇಲೆ ಏನಾಗಬೇಕು ಅಂತಂದ್ರೆ ಪಟ್ಟಂತ ಬರೋದು ಇಲ್ಲ ಇಂಜಿನಿಯರಿಂಗು, ಇಲ್ಲ ಇಂಜಿನಿಯರ್ ಆಗಬೇಕು, ಇಲ್ಲ ಡಾಕ್ಟರ್ ಆಗಬೇಕು ಅಂತಂದು. ಆ ಥರ ಕನಸೇನಾದ್ರೂ ಇತ್ತಾ? ಈ ಸೀರಿಯಲ್ ಅದು ಕೂಡ ಈಡೇರ್ತಾ ಇದೆಯಾ?
ಹೌದು, ಖಂಡಿತವಾಗ್ಲು. ಚಿಕ್ಕ ವಯಸ್ಸಲ್ಲಿ ಇರುವಾಗ ಒಂದೊಂದು ಜನ್ರೇಷನ್ ಆಗ್ತಿದ್ದಂಗೆ, ಹೈಸ್ಕೂಲು ಮಿಡಲ್ ಕ್ಲಾಸ್ ಆಗ್ತಿದ್ದಂಗೆ ಚೇಂಜ್ ಆಗ್ತಾ ಹೋಯ್ತು.
ಹ್ಮ್.
ಫಸ್ಟ್ ನಂಗೆ ಇದ್ದಿದ್ರೆ ನಾನು ಆದರೆ ಡಾಕ್ಟರೇ ಆಗಬೇಕು ಅನ್ನೋದು ಸಿಕ್ಕಾಪಟ್ಟೆ ಆಸೆ ಇತ್ತು. ಯಾಕಂದ್ರೆ ಅವಾಗ ಚಿಕ್ಕ ವಯಸ್ಸಲ್ಲಿ ಡಾಕ್ಟರ್ ಸೆಟಪ್ ಇಟ್ಕೊಳ್ಳೋದು, ಚೆಕ್ ಮಾಡೋದು, ನಿಂಗೆ ಈ ಇಂಜೆಕ್ಷನ್ ಕೊಡ್ತೀನಿ, ಆ ಇಂಜೆ ಅದೆಲ್ಲ ಮಾಡ್ತಿದ್ದೆ ನಾನು.
ಹ್ಮ್.
ಅದಾಗಿ ಸ್ವಲ್ಪ ದಿನಕ್ಕೆ ಬೋರ್ ಆಯ್ತದು ಡಾಕ್ಟರು. ನೆಕ್ಸ್ಟ್ ಪೊಲೀಸ್ ಆಗೋಣ ಅಂತ ಪೊಲೀಸ್ ಆ್ಯಕ್ಟ್ ತಗೊಳ್ಳೋದು, ಅದೆಲ್ಲ ಮಾಡ್ತಿದ್ದೆ. ಅದಾದ್ಮೇಲೆ ಮತ್ತೆ ಕಂಟಿನ್ಯೂ ಆಗಿದ್ದು ನನಗೆ ಡಾಕ್ಟರ್ ಆಗಬೇಕು ಅಂತ.
ಹ್ಮ್.
ಬಟ್ ದೊಡ್ಡೋಳಾದ್ಮೇಲೆ ಒಂದು ಟೆಂತ್ ಗ್ರೇಡಲ್ಲಿ ಆದ್ಮೇಲೆ ಗೊತ್ತಾಯ್ತು ಡಾಕ್ಟ್ರ್ ಓದೋದು ಅಷ್ಟು ಈಸಿ ಅಲ್ಲ. ಸೊ ಮಾಡೋಕ್ಕೆ ನಿನ್ಗೆ ಎಷ್ಟು ಆಗುತ್ತೋ ಅಷ್ಟನ್ನು ಓದು, ಜಾಸ್ತಿ ಇಲ್ಲ ಹೈಪ್ ಕೊಡ್ಕೋಬೇಡ ನಿನಗೆ ನೀನೇನೋದಿತ್ತು.
ನಮ್ದು ಏನಿದೆ ಅನ್ನೋದು ನನಗೆ. ಓಕೆ.
ಆಗಲಿ ನಂಗೆ ಗೊತ್ತಾಯ್ತು ನನ್ನ ಕೈಲಿ ಡಾಕ್ಟ್ರ್ ಓದೋಕ್ಕಾಗಲ್ಲ, ಅಷ್ಟು ಒಳ್ಳೆ ಸ್ಟೂಡೆಂಟ್ ಅಲ್ಲ ನಾನು ಅಂತ.
ಹ್ಮ್ ಹ್ಮ್
ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಆಗಿದೆ. ಓದ್ತಿದ್ದೆ ಅಂದರೆ ಆ್ಯಾವ್ರೇಜ್ ಆಗಿ, Not wow ಥರ ಓದ್ತಿರ್ಲಿಲ್ಲ ನಾನು.
ಹ್ಮ್ ಹ್ಮ್.
ಸೊ ಆಗಲ್ಲ ನಿನ್ನ ಕೈಲಿ, ಸುಮ್ಮನೆ ದುಡ್ಡು ವೇಸ್ಟ್ ಅಪ್ಪ ಅಮ್ಮಂದು. ಸೊ ಏನಾಗುತ್ತೆ ಅದನ್ನು ಮಾಡು ಅಂತ ಇತ್ತು. ಬಟ್ ಅಲ್ಲಾಗಲಿಲ್ಲ, ಇಲ್ಲಿ ಡಾಕ್ಟರ್ ಆಗಿ ಸೊ ಎಲ್ಲದನ್ನು ಈಡೇರಿಸ್ಕೊಳ್ತಾ ಇದ್ದೀನಿ.
ಸೊ ನಿಮಗೆ ಎಲ್ಲಾ ಥರದಿಂದನೂ ಸ್ಪೆಷಲ್ ಕರ್ಣ' ಸೀರಿಯಲ್, because ಎಲ್ಲ ಸರ್ಪ್ರೈಸ್ ಇದ್ರಲ್ಲೇ ಸಿಗ್ತಾ ಇದೆ.
ಅದೇನೇ ನಾನು ಹೇಳಿದೆ,
ನಿಮ್ಮ ಕ ಏನು ಚೈಲ್ಡ್ಹುಡ್ ಅಲ್ಲಿ ಏನೇನು ಕನಸಿತ್ತು ಅದಿಲ್ಲೇ ಈಡೇರ್ತಾ ಇದೆ.
ಎಲ್ಲದೂ ಒಂಥರ ಸರ್ಪ್ರೈಸ್ ಎಲಿಮೆಂಟ್ ಅಂತ ಹೇಳ್ತಾರಲ್ಲ, ಎಲ್ಲ ಇಲ್ಲಿ ಸಿಗ್ತಿದೆ.
ಹ್ಮ್.
So God's bless.
ಕಲಾವಿದರಿಗೆ ಝೀ ಕನ್ನಡದಲ್ಲಿ ಗುರುತಿಸ್ಕೋಬೇಕು, ಅಲ್ಲಿ ಒಂದು ಪ್ರಾಜೆಕ್ಟ್ ಮಾಡಬೇಕು ಅನ್ನೋ ತುಂಬ ಇರುತ್ತೆ. Because ಅಲ್ಲಿಯ ಪ್ರಾಜೆಕ್ಟ್ಗಳು, ಅಲ್ಲಿ ಬರುವಂತಹ ಸೀರಿಯಲ್ಗಳಾಗಿರ್ಬೋದು, ರಿಯಾಲಿಟಿ ಶೋಗಳಾಗಿರ್ಬೋದು, ಸಿಕ್ಕಾಪಟ್ಟೆ ರಿಚ್ ಫೀಲ್ ಕೊಡುತ್ತೆ ಆ, ನೋಡೋರಿಗೂ ಮತ್ತೆ ಕಲಾವಿದರಿಗೂ ಕೂಡ.
ಹೌದು,
ಹಾಗೆ ಒಂದು ಪಾರ್ಟ್ ನೆನಪಲ್ಲಿ ಇಟ್ಕೊಳ್ಳುವಂತಹ ಒಂದು ಪಾರ್ಟನ್ನು ಕಲಾವಿದರಿಗೆ ಕೊಟ್ಟಿರುತ್ತೆ ಇಲ್ಲಿವರೆಗೂ ನಾನು ನೋಡ್ತಾ ಬಂದರೆ. ಸೊ ಝೀ ಕನ್ನಡದಲ್ಲಿ ಒಂದು ಆ್ಯಕ್ಟ್ ಮಾಡ್ತಾ ಇರೋದು, ನೀವು ಅದ್ರಲ್ಲಿ ಪಾರ್ಟ್ ಮಾಡ್ತಾ ಇರೋದು, ಸೊ ನಿಮಗೆ ಎಷ್ಟು ಸ್ಪೆಷಲ್ ಫೀಲ್ ಆಗುತ್ತೆ?
it is very special because ಝಿಯಲ್ಲಿ the whole thing ಅವರಂದರೆ ಎಲ್ಲದನ್ನು ಪರ್ಫೆಕ್ಟಾಗಿ ನೋಡೋದು, ಮಿಸ್ಟರ್ ಪರ್ಫೆಕ್ಷನಿಸ್ಟ್ ಅಂತ ಹೇಳ್ಬೋದು ಝೀ ಕನ್ನಡದವ್ರಿಗೆ.
ಹ್ಮ್.
Because ಎಲ್ಲ ಪರ್ಫೆಕ್ಟಾಗೇ ಇರಬೇಕು, ಒಂದು ಕ್ಯಾಸ್ಟಿಂದ ಹಿಡಿದು ಒಂದು ಪ್ರೊಡಕ್ಷನ್ ಕಾಸ್ಟ್ಯೂಮಿಂದ ಹಿಡಿದು, ಕಾಸ್ಟ್ಯೂಮ್ ಹಿಂಗಿರ್ಬೇಕು, ಹಿಂಗೆ ಈ ಸೀನ್ ಹಿಂಗೆ ಬರಬೇಕಾ ಹೀಗೆ, ಅಂದರೆ ಯಾವುದಕ್ಕೂ ಕಾಂಪ್ರಮೈಸ್ ಇಲ್ಲ ಅವರು.
ಹ್ಮ್.
ಅದು ಕಾಯ್ತಾರೆ, ಅಕಸ್ಮಾತ್ ಆ ಸೆಟ್ ಬಂದಿಲ್ಲ, ಏನೋ ಪ್ರಾಪರ್ಟಿ ಬಂದ, ವೆಯ್ಟ್ ಮಾಡಿ ಒಂದು ಐದು ನಿಮಿಷ ವೆಯ್ಟ್ ಮಾಡಿ ಬರಲಿ, ಲೇಟ್ ಆದರೂ ಪರವಾಗಿಲ್ಲ, ನಮ್ಗೆ ಶಾರ್ಟ್ ಹಿಂಗೆ ಬೇಕು ಎವ್ರಿಥಿಂಗ್ ಅಂದರೆ ಪ್ರೊಡಕ್ಷನ್ ಹೌಸು ಅಷ್ಟೇ.
ಹ್ಮ್.
ಆ್ಯಂಡ್ ಝಿಯಲ್ಲಿ ಕೆಲಸ ಮಾಡಬೇಕು ಅನ್ನೋದು ನನಗೂ ಇತ್ತು.
ಹ್ಮ್ ಹ್ಮ್.
ಯಾವ್ದಾದ್ರು ಒಂದು ರಿಯಾಲಿಟಿ ಶೋ ಅಲ್ಲೋ ಅಥವಾ ಸೀರಿಯಲ್ ಮುಖಾಂತರ ಬರ್ಬೇಕನ್ನೋದಿತ್ತು. ಬಟ್ ಇಷ್ಟು ಬೇಗ ಬರ್ತೀನಿ ಅಂತ ಗೊತ್ತಿಲ್ಲ. Because ನಂಗೆ ಒಂದು ಸ್ವಲ್ಪ ಟೈಮ್ ಬ್ರೇಕ್ ಬೇಕಿತ್ತು, ಸ್ವಲ್ಪ ಇನ್ನೂ ಸ್ವಲ್ಪ ಏನಾದರೂ ಕಲಿತು ಬರಬೇಕು ಅನ್ನೋದು ಆಸೆ ಇತ್ತು.
ಹ್ಮ್ ಹ್ಮ್
But when I got a chance, like think ಮಾಡಿದೆ, ಹೋಗು, ಸಿಕ್ಕಿದ ಚಾನ್ಸ್ನ ಬಿಡಬಾರ್ದು.
ಹೇಗೆ ಅಪ್ರೋಚ್ ಆಯ್ತು? Because ಶ್ರುತಿ ಮ್ಯಾಮ್ನ ನಾವು ಮಾತಾಡಿಸಿದಾಗ ಅವ್ರು ಹೇಳಿದ್ದು ತುಂಬ ಪರ್ಟಿಕ್ಯುಲರ್ ಆಗಿದ್ರು ಅವ್ರು. ಶ್ರುತಿ ಮ್ಯಾಮ್ ಯಾರು ಹೀರೋಯಿನ್ ಆಗಬೇಕು ಅನ್ನೋ ನಮಗೆ ಬಿಟ್ಕೊಟ್ಟಿರ್ಲಿಲ್ಲ, ಬಟ್ ಅವರು ಯಾರನ್ನ ತಗೋಬೇಕು ಅನ್ನೋ ಏನೇನು ಅವ್ರಲ್ಲಿ ಕ್ವಾಲಿಟೀಸ್ ಇರಬೇಕು ಅನ್ನೋದ್ರ ಬಗ್ಗೆ ತುಂಬ ಪರ್ಟಿಕ್ಯುಲರ್ ಆಗಿದ್ರು.
ಹ್ಞೂ <laughs>
ಸೊ ಶ್ರುತಿ ಮ್ಯಾಮ್ ನಿರ್ಮಾಣ ಮಾಡ್ತಾ ಇರೋದು, ರಮೇಶ್ ಸರು ನಿರ್ದೇಶನ ಮಾಡ್ತಾ ಇರೋದು, ಎರಡೂ ಕೂಡ ತುಂಬ ಒಳ್ಳೆ ಆಪರ್ಚುನಿಟಿ ಒಬ್ಬ ಕಲಾವಿದರಿಗೆ ನಿರ್ದೇಶನದಲ್ಲಿ ಮತ್ತು ಪ್ರೊಡಕ್ಷನ್ ಹೌಸಲ್ಲಿ ಮಾಡೋದು.
ಹ್ಞೂ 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 ಹೌದು,
ಸೊ ಯಾವ ಥರ ಫೀಲ್ ಆಗುತ್ತೆ ಶ್ರುತಿ ಮ್ಯಾಮ್ ಅಂಡರ್ ಕೆಲಸ ಮಾಡೋದು ಮತ್ತು ರಮೇಶ್ ಸರ್ ಅವರ ನಿರ್ದೇಶನದಲ್ಲಿ ಕೆಲಸ ಮಾಡೋದು?
ಸಿಕ್ಕಾಪಟ್ಟೆ ಖುಷಿ ಇದೆ. ಆ್ಯಂಡ್ ಫಸ್ಟು ನಂಗೆ ಭಯ ಇತ್ತು, because Ramesh sir very strict ಕೆಲಸದ ವಿಚಾರದಲ್ಲಿ.
ಹ್ಮ್
ಅಂದರೆ ನಾನು ಕೇಳಿರೋದಷ್ಟೇ, ಯಾಕಂದರೆ ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳು, ಅದು ಗಾದೆ ಗೊತ್ತು, ಹಾಂ ಸ್ಟ್ರಿಕ್ಟ್ ಅಂತ.
ಹಾಂ, ಅಲ್ಲ, ಅವ್ರನ್ನ ನೋಡಿದ್ರು ಅನ್ಸುತ್ತೆ ಸ್ಟ್ರಿಕ್ಟ್ ಇದ್ದಾರೆ ಇವರು ಅಂತ.
ಬಟ್ ನಾನು ಕೇಳಿದ್ದೆ is very strict, ಅವ್ರು ಸಿಕ್ಕಾಪಟ್ಟೆ ಸ್ಟ್ರಿಕ್ಟ್, ಬೈತಾರೆ ಹಂಗೆ ಹಿಂಗೆ ಅಂತ. ನಾನು ಅದೇ ಫೀಲಲ್ಲಿದ್ದೆ ಸ್ಟಾರ್ಟಿಂಗು ಫುಲ್ಲು, ಹಾಂ ಸರ್ ಹ್ಞೂ ಸರ್ ಅಂತ. ಹೆಂಗೆ ಹೆಂಗೆ ಟರ್ನ್ ಆಯಿತು ಅಂದರೆ, ನೋ, ನಾವು ಯಾರಾದ್ರೂ ಕೇಳಿದ್ದನ್ನ ಅದನ್ನೇ ಅಸಂಪ್ಷನ್ ಮಾಡ್ಕೊಂಡು ಎದ್ದು ಬರ್ತೀವಿ, ಈ ವ್ಯಕ್ತಿ ಹಾಗೆ, ಇವ್ರು ಸರಿ ಇಲ್ಲ, ಅಯ್ಯೋ ಸ್ಟ್ರಿಕ್ಟು ಅಂತ.
ಹ್ಮ್
ಬಟ್ ನೋ, ಆ್ಯಕ್ಚುಲಿ ಹಂಗಲ್ಲ.
ಹ್ಮ್
ನನಗೆ ಈ ಕ್ಯಾರೆಕ್ಟರ್ ನನಗೆ ಸ್ವಲ್ಪ ಕಷ್ಟ ಆಗ್ತಿತ್ತು ಪ್ಲೇ ಮಾಡೋದಕ್ಕಂದ್ರೆ, ಈ ಥರ ಒಂದು ಕ್ಯಾರೆಕ್ಟರ್ ನಾನು ಪ್ಲೇ ಮಾಡಿಲ್ಲ ಇದುವರೆಗೂ. ನಂಗೆ ಒಂಥರ ಭಯ ಭಯ ಆಗ್ತಿತ್ತು, ಹಿಂಗಲ್ಲ ನೀನು ಹೆಂಗಿರ್ತೀಯ, ಆ ಸ್ಕ್ರೀನ್ ಇಷ್ಟು ಚೆನ್ನಾಗಿ ನಗ್ತಿಯಲ್ಲ ಅಲ್ಲ ಹಂಗೆ ನಗೆ ಅಂದರೆ ಈ ಥರ ಲವ್ಲಿ ಆಗಿ ಫುಲ್ಲು ಅವರೇ ಹೇಳ್ಕೊಡೋರು ನನಗೆ, ನೋಡಿ ಹಿಂಗಿರಬೇಕು, ನೀನು ಫುಲ್ಲು ಜಾಲಿ ಮಾಡಬೇಕು ಕ್ಯಾರೆಕ್ಟರ್ನ ಅಂತ. ಶ್ರುತಿ ಮ್ಯಾಮು ಅವಾಗ ಅವಾಗ ಸೆಟ್ಟಿಗೆ ಬರ್ತಾರೆ. But Ramesh sir from the day one ನನಗೆ ಏನು ಹೇಳ್ಕೊಡ್ತಿದ್ದಾರಲ್ಲ, ನಿಜವಾಗ್ಲೂ ನನಗೆ ಅವ್ರಿಗೆ ಯಾವ ರೀತಿ thanks ಹೇಳ್ಬೇಕಂತ ಗೊತ್ತಿಲ್ಲ.
hmm
ಹಿಂಗಲ್ಲ ಕಣೆ, ಹಿಂಗೆ ಮಾಡಬೇಕು, ಅವರೇ ಫುಲ್ಲು ನನ್ನ ಥರನೇ ಆ್ಯಕ್ಟ್ ಮಾಡೆಲ್ಲ ತೋರಿಸ್ಬಿಡ್ತಾರೆ, ಹಿಂಗೆ ಮಾಡಬೇಕು.
ಹ್ಮ್
ಅದೇ ನಾನು ಹಿಂಗೆ ನಾನು ಮಾಡ್ತೀನಿ, ಬಟ್ ನೀನು ನನ್ನ ಥರ ಮಾಡಬಾರ್ದು, ಅಲ್ಲಿ ನಿನ್ನ ಒಂದು ಟ್ಯಾಲೆಂಟ್ ತೋರಿಸಿ ಬೇರೆ ಏನೋ ಆ್ಯಡ್ ಆನ್ ಮಾಡಿ ಮಾಡಬೇಕು ಅಂತ ಹೇಳಿ ಪ್ರತಿಯೊಂದನ್ನು ಹೇಳಿಕೊಟ್ಟು ಆ ಪಾತ್ರನ ತಲೆ ಕೂರಿಸಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ ನೀಟಾಗಿ ಕೂರಿಸ್ತಾರೆ.
ಹ್ಮ್ ಹ್ಮ್ <laughs> ಓಕೆ, ನಿಮ್ಮ ಹಳೆ ಪ್ರಾಜೆಕ್ಟ್ಗೆ ಹೋಲಿಸಿದ್ರೆ ಈ ಒಂದು ಪಾರ್ಟ್ ನಿಮಗೆ ತುಂಬಾ ಚಾಲೆಂಜಿಂಗ್ ಅನ್ಸುತ್ತೆ, because ನೀವು ಡಾಕ್ಟರ್ ರೋಲ್ ಪ್ಲೇ ಮಾಡ್ತಾ ಇರೋದ್ರಿಂದ ಅಷ್ಟು ಈಸಿ ಆಗಿರೋದಿಲ್ಲ.
ಅದು ಭಾರಿ ಇಷ್ಟ ಆಯಿತು ನನಗೆ. ಹ್ಞೂ
ಸೊ ಒಂದು ಸ್ವಲ್ಪ ಏನಾದ್ರು ರಿಸರ್ಚ್ ಏನಾದರೂ ಮಾಡಿದ್ದುಂಟಾ? ಏನೇನು ಚಾಲೆಂಜಸ್ ನೀವು ಫೇಸ್ ಮಾಡಬೇಕಾಗತ್ತೆ ಈ ಒಂದು ಪಾತ್ರಕ್ಕೆ ನ್ಯಾಯ ಒದಗಿಸ್ಬೇಕು ಅಂದರೆ?
ಒಂದು ಆರ್ಟಿಸ್ಟ್ಗೆ ಎಲ್ಲ ಪಾತ್ರನೂ it is very important and challenging, because ಒಂದೊಂದು ಪಾತ್ರ ಒಂದೊಂದು ಡಿಫ್ರೆಂಟ್ ಆಗಿರುತ್ತೆ. ಆ್ಯಂಡ್ ಈ ಪಾತ್ರ ಕೂಡ ತುಂಬ ಚಾಲೆಂಜಿಂಗ್, because ಒಂದು ಡಾಕ್ಟರ್ ಆಗಿದ ತಕ್ಷಣ, ಇವಾಗ ಹೊರಗಡೆ ಆಗಿದ ತಕ್ಷಣ ನಮ್ಮನ್ನ ಡಾಕ್ಟರ್ ಆಗೇ ಅವ್ರನ್ನ ನೋಡ್ತಿರ್ ಅವ್ರು ನೋಡ್ತಿರ್ತಾರೆ.
ಹ್ಮ್
ಏನು ಯಾವ್ದು ಓದಿರೋದು ನೀವು, ಏನು ಮಾಡ್ತಿರೋದು, ಅದ್ರೊಳಗೆ ಏನು, ಈ ಥರ ಒಂದು ಕ್ವಶನ್ಸ್ ಅವ್ರಿಗೂ ಕ್ಯೂರಿಯಸ್ ಇರುತ್ತೆ. ನಾವು ಓದ್ ನಿಜವಾಗ್ಲೂ ಓದ್ತಿದ್ದೀವಿ ಅನ್ನೋಷ್ಟು ಫೀಲ್ ಇರುತ್ತೆ ಅವ್ರಿಗೂ. ಸೊ ಅದಕ್ಕೆಲ್ಲ ಮೆಂಟಲಿ ನಾವು ಪ್ರಿಪೇರ್ ಆಗಬೇಕು.
ಹ್ಮ್
ಓಕೆ, ಏನು ಇದ್ರಲ್ಲಿ ಏನು ಮಾಡಬೇಕು, ಇದ್ರೊಳಗೆ ಯಾವ ರೀತಿ ಇವಾಗ ಸ್ಟಾರ್ಟ್ ಮಾಡಿರೋದು, ಅದ್ರ ಬಗ್ಗೆ ಓದೋದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಮೇನ್ ಮೇನ್ ಇಂಪಾರ್ಟೆಂಟ್ ಥಿಂಗ್ಸ್ನ ಓದೋದಕ್ಕೆ ಗೂಗಲಲ್ಲಿ ಓದ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅಂದರೆ ಇನ್ನು ಕಂಪ್ಲೀಟಾಗಿ ಏನೂ ಓದಿಲ್ಲ, ಹಂಗಂತ ಕ್ವಶನ್ ಕೇಳಬೇಡಿ. <laughs> ಇವಾಗ ನಿನ್ನೆ ಮೊನ್ನೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ.
<laughs> ಓಕೆ,
ಏನು what is ಅಂದರೆ ಅದ್ರ ಬಗ್ಗೆ ಏನು, ಯಾಕೆ ಇದು ರೀತಿ ಹಂಗೆ ಹಿಂಗೆ ಅಂತ.
ಹ್ಮ್ ಹ್ಮ್ ಸೊ ಯಾರಾದ್ರೂ ಸಿಕ್ಕ ಕೇಳಿದಾಗ ಅಟ್ಲೀಸ್ಟ್ ಬೇಸಿಕ್ ಆಗೋದು.
ಸೊ ಸ್ವಲ್ಪ ಕಷ್ಟ ಇದೆ. ಬೇಸಿಕ್ಕಾಗಿ ಆನ್ಸರ್ ಮಾಡಬೇಕು.
ಹಾಂ
ಆದರೆ ಬರೀ ಪಾತ್ರ ಮಾತ್ರ ಮಾಡ್ತಿಲ್ಲ ನಾವು, ಇದ್ರ ಬಗ್ಗೆ ತಿಳ್ಕೊಂಡಿದೀವಿ ಅನ್ನೋಷ್ಟು ಜನರಲ್ ನಾಲೆಜ್ ತಿಳ್ಕೊಬೇಕಲ್ವಾ. ಸೊ ಹಾಗಾಗಿ ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ತಾ ಇದ್ದೀನಿ.
ಹ್ಮ್ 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 ಓಕೆ, ಕಿರಣ್ ಸರ್ ಬಗ್ಗೆ ನಾನು ಕೇಳಲೇಬೇಕು. ಕರ್ಣಾಗೆ ಅವರೇನು ಆ್ಯಕ್ಟ್ ಮಾಡ್ತಾ ಇದ್ದಾರೆ, ಅವ್ರನ್ನ ನೋಡ್ತಾ ಇದ್ರೆ ಅವ್ರು ತುಂಬ ಸೆಟಲ್ಡ್ ಇರ್ತಾರೆ, ಜಾಸ್ತಿ ಮಾತಾಡೋದಿಲ್ಲ, ಎಷ್ಟು ಬೇಕೋ ಅಷ್ಟೇ ಮಾತಾಡ್ತಾರೆ.
<laughs>
ಆಮೇಲೆ ಸಿಕ್ಕಾಪಟ್ಟೆ ಡೆಡಿಕೇಟೆಡ್ ಆಗಿ ಅವರು ಕೆಲಸ ಮಾಡ್ತಾರೆ.
ಹ್ಮ್
ಕೆಲಸ ಅಂತ ಬಂದ ತಕ್ಷಣ ಅವರು ಪರಕಾಯ ಪ್ರವೇಶ ಮಾಡ್ತಾರೆ. ಇದೆಲ್ಲವನ್ನು ನಾವು ಕೇಳಿದ್ದೀವಿ, ಅವ್ರ ಜೊತೆ ಮಾತಾಡಿದಾಗೂ ನಮಗೆ ಫೀಲ್ ಆಗಿ ಕೂಡ ಆಗಿದೆ.
ಹ್ಮ್
ಸೊ ಅವರ ಜೊತೆಗೆ ಹೀರೋಯಿನ್ ಆಗಿ ನೀವು ಕೆಲಸ ಮಾಡ್ತಾ ಇರೋದು ಎಷ್ಟು ಖುಷಿ ಆಗುತ್ತೆ?
<laughs>
ನಿಮ್ದು ಏನಾದರೂ ಫನ್ ಮೂಮೆಂಟ್ಸ್ ಆಗುತ್ತಾ ಇಷ್ಟ್ರು ಮ- ಇಲ್ಲಿ ತನಕ ಏನಾದರೂ ನಿಮ್ಮದು ಬ್ಯಾಂಕಿಂಗ್ ಆಗಿರುತ್ತಲ್ವಾ, ಸೊ ಅಲ್ಲಿ ತನಕ ಏನಾದರೂ ಫನ್ ಮೂಮೆಂಟ್ಸ್ ಆಗಿರುತ್ತಾ?
ಹ್ಮ್ ಏನಿಲ್ಲ, ಸೆಟ್ಟಲ್ಲಿ ಇರುವಾಗ ಅವ್ರದ್ದು ಒಂದೇನಂದ್ರೆ ಬಂದಿದ ತಕ್ಷಣ ಗುಡ್ ಮಾರ್ನಿಂಗ್ ಹೇಳ್ತಾರೆ, ಹೋಗುವಾಗ ಯಾರಿಗೂ ಬಾಯ್ ಹೇಳಲ್ಲ ಅಷ್ಟೇ.
ಹೌದಾ?
<laughs> ಹಾ, ಅಂದ್ರೆ ಕೆಲಸ ಅಂದ್ರೆ it's very perfect ಆಯ್ತಾ.
ಹಾಂ.
ಬರ್ತಾರೆ ಸೆಟ್ಟಿಗೆ, ಎಲ್ಲರೂ ನಾವು ಮಾತಾಡ್ತಾರೆ. ಸೀನ್ ಇರುವಾಗೂ ಅಷ್ಟೇ ಆರಾಮಾಗಿ ಮಾತಾಡ್ತೀವಿ. ಅಲ್ಲಿ ಇಲ್ಲಿ ಯಾರಿಗಾದ್ರೂ ಕಾಮಿಡಿ ಮಾಡ್ಕೊಂಡು ಲೇಮ್ ಜೋಕ್ಸ್ ಮಾಡ್ಕೊಂಡು ಏನಾದರೂ ಫನ್ ಮಾಡ್ತಿರ್ತೀವಿ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟರೆ ನೋ ಹಾಯ್ ಬಾಯ್ ಈ ಥರ ಟರ್ಮ್ಸಲ್ಲಿ ಆರ್ಟಿಸ್ಟ್ ಅಂದರೆ ಅವರು is very simple and very dedicative, ಅದೇ ನೀವು ಹೇಳಿದ್ರಲ್ಲ ಹಂಗೆ.
hmm
ಬಟ್ ಎಷ್ಟಾಯಿತು ಕೆಲಸ, ಅವ್ರದ್ದು ಎಷ್ಟು ಕೆಲಸ ಇದೆಯೋ ಅಷ್ಟು ಮಾಡ್ತಾರೆ, ಓಕೆ ಬಾಯ್ ಅಂತ ಹೇಳ್ತಾರೆ, ಹೋಗ್ತಾರೆ ಅಷ್ಟೇ.
ಓಕೆ, ಒಂದು ಸೀರಿಯಲಲ್ಲಿ ಇಬ್ರು ಹೀರೋಯಿನ್ಸ್ ಇತ್ತಂದ್ರೆ ಅಲ್ಲಿ ನಮಗೆ ಒಂದು ಫಸ್ಟ್ ಥಾಟ್ ಬರೋದೇ ಒಂದು ಹುಡುಗಂಗೋಸ್ಕರ ಇಬ್ರು ಹುಡುಗಿರು ಜಗಳ ಮಾಡೋದು ಅಂತ. ಸೊ ಇಲ್ಲೂ ಕೂಡ ಅದೇ ಆಗೋ ಚಾನ್ಸಸ್ ಇದೆಯಾ ಹೇಗೆ ಅಂತ?
<laughs> ಇಲ್ಲ ಇಲ್ಲ, ನೀವು ಕಾದ್ ನೋಡ್ಬೇಕು. ಇಲ್ಲ ಆ ರೀತಿ ಎಲ್ಲ ಏನೂ ಇಲ್ಲ, ಬಟ್ ಸರ್ಪ್ರೈಸ್ ಎಲಿಮೆಂಟ್ಸ್ ಅಂತೂ ಇದೆ.
ಹಾಂ.
ಬಟ್ ಅದನ್ನ ಇವಾಗಲೇ ಬಿಟ್ಕೊಳ್ಳಲ್ಲ, ನಮ್ಮ ಸೀರಿಯಲ್ನ ನೋಡಿ ಆಯ್ತಾ.
<laughs> ಸೊ ನಿಮ್ಮ ಮತ್ತೆ ಆ, ನಮ್ರತಾ ಅವರ ಬಾಂಡಿಂಗ್ ಯಾವ ಥರ?
<laughs> ಹಾಂ
Because ನಾವು ಮಾತಾಡಿದಾಗ ನಮ್ಮಿಬ್ರ ಮಧ್ಯೆ ಬೇಗ ಕನೆಕ್ಟ್ ಆಗಿದೆ. ಸೊ ಮುಂಚೆ ನನ್ನ ಪರಿಚಯ ಇರೋದ್ರಿಂದ ನಾವಿಬ್ರು ಒಟ್ಟಿಗೆ ಆ್ಯಕ್ಟ್ ಮಾಡೋದ್ರಲ್ಲಿ ಏನು ಪ್ರಾಬ್ಲಮ್ ಆಗಲಿಲ್ಲ ಅಂತ ಅವ್ರು ಹೇಳಿದ್ರು.
ಹೌದು.
ಸೊ ನಿಮ್ಮ ಪ್ರಕಾರ ನಿಮ್ಮಿಬ್ರು ಬಾಂಡಿಂಗ್ ಎಷ್ಟು ವರ್ಕೌಟ್ ಆಗ್ತಾ ಇದೆ ಈ ಸೀರಿಯಲಲ್ಲಿ?
ಅಂದರೆ ಮುಂಚೆ ನಾವು we know each other ತುಂಬ ಚೆನ್ನಾಗಿ ಗೊತ್ತಿತ್ತು. ಬಟ್ ಈ ಸೀರಿಯಲ್ ಮಾಡಿದಾಗಿಂದ ನಮಗೆ ಗೊತ್ತಿಲ್ಲ ಸಿಕ್ಕಾಪಟ್ಟೆ ಕನೆಕ್ಟ್ ಆಗಿದ್ದೀವಿ. ಅಂದರೆ ನಮ್ಗೆ ನನ್ಗೆ ಗೊತ್ತಿರಲಿಲ್ಲ ಇಷ್ಟೆಲ್ಲ ಕನೆಕ್ಟ್ ಆಗ್ತೀವಿ ಅಂತ.
ಹ್ಮ್ ಹ್ಮ್
ಒಂಥರ ಜಾಸ್ತಿ ಕನೆಕ್ಟ್ ಆಗಿದ್ದೀವಿ. ನೋ ಇವಿಲ್ಲ ಹಿಂಗೆ ಇರಲಿ. <laughs> ಸೊ ನಂಗೆ ನಾ ಅಂದರೆ we never thought ಇಷ್ಟು ಬೇಗ ಕನೆಕ್ಟ್ ಆಗ್ತೀವಿ. ಅಲ್ಲಿ ಸಿಕ್ಕಿದಾಗ ಹಾಯ್ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಹಿಂಗೆ ಮಾತಾಡ್ತಿದ್ವಿ. ಇವಾಗ ಹಂಗಲ್ಲ, ಇಬ್ಬರು ತಿಂಡಿ ಒಟ್ಟಿಗೆ ಮಾಡ್ತೀವಿ. ಅವ್ರ ಮನೆಯಿಂದ ಒಂದು ಫೈವ್ ಡೇಸಿಂದ ಅವ್ರ ಮನೆದೇ ಊಟ ಮಾಡ್ತೀರ ನಾನು.
ಓಕೆ.
ಊಟ ತಂದರೆ ಅವ್ರಮ್ಮ ಇಬ್ರಿಗೂ ಕೊಟ್ಟು ಕಳಿಸ್ತಾರೆ ಊಟನ, ಇಬ್ಬರು ಒಟ್ಟಿಗೆ ಕೂತ್ಕೊಂಡು ತಿಂತೀವಿ.
ಹ್ಮ್ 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 ಹ್ಮ್
ಸೊ ಹಿಂಗೆ ಸೊ ಆ ಬಾಂಡಿಂಗ್ ಕೂಡ ಆನ್ ಸ್ಕ್ರೀನು ಅಷ್ಟೇ. ಸೊ ಅಕ್ಕ ತಂಗಿಯರು ಆ ಬಾಂಡಿಂಗ್ ಕೂಡ ಅಷ್ಟೇ ಚೆಂದ ಇದೆ. ಆ್ಯಂಡ್ ಅಕ್ಕ ಅಂದರೆ ನನಗೆ ಪ್ರಾಣ. ಸೊ ಆ ರೀತಿ ಇದೆ, ಚೆನ್ನಾಗಿದೆ.
ಓಕೆ, ಸೊ ಅವಾಗ ಹೇಳಿದೆ ನಾನು ಎಷ್ಟು ರಿಚ್ ಆಗಿ ನಾವು ನೋಡ್ತಾ ಇದ್ವಿ, because ಒಂದು ಸಿನಿಮಾ ನೋಡ್ದಂಗೆ ಅನ್ಸುತ್ತೆ. ಸಾಂಗ್ ಇದೆ, ಇಲ್ಲಿ ರೊಮ್ಯಾನ್ಸ್ ಇದೆ, ಮತ್ತೆ ಫೈಟಿಂಗ್ ಕೂಡ ಸೀನ್ಗಳು ಒಂದಿಷ್ಟು ಸೀನ್ಗಳಿದಾವೆ.
ಹ್ಞೂ
ಯಾವುದೇ ಸಿನಿಮಾಗೆ ಕಡಿಮೆ ಇಲ್ಲ ಅಂತ ಅನ್ಸುತ್ತೆ ಆ, ಕರ್ಣ ಪ್ರೋಮೋ ಸಾಂಗ್ಸ್ ಎಲ್ಲ ನೋಡ್ತಾ ಹೋದ್ರೆ.
ಯಾ
ಸೊ ಇಷ್ಟು ರಿಚ್ ಅಲ್ಲಿ ಆ, ಇರುವಂತಹ ಒಂದು ಸೀರಿಯಲ್ ಅಲ್ಲಿ ನೀವು ಪಾರ್ಟ್ ಆಗಿದ್ದೀರಾ ಒಂದು. ಸೊ ಇನ್ನೂ ಎಕ್ಸ್ಪೆಕ್ಟೇಷನ್ಸ್ ನಾವು ಜಾಸ್ತಿ ಇಟ್ಕೋಬೋದಾ ಸೀರಿಯಲ್ ಬಗ್ಗೆ?
ಅಫ್ಕೋರ್ಸ್ ಇಟ್ಕೊಬೋದು, ನೀವು ಆಲ್ರೆಡಿ ನೋಡಿದರೆ. ಆ್ಯಂಡ್ ನಾವು ಸೀರಿಯಲ್ ಶೂಟಿಂಗ್ ಶುರು ಮಾಡ್ದಂಗೆ ಅಷ್ಟೇ, it's like ನಾವು ಯಾವುದು ಸೀರಿಯಲ್ ಥರ ಶೂಟ್ ಮಾಡ್ತಿದ್ವಿ ಅಂತ ನಂಗೆ ಅನಿಸೇ ಇಲ್ಲ. ಎಷ್ಟು ದಿನ ನಾವು ಫಾರ್ಟಿ ಫೈವ್ ಡೇಸ್ ಆಯಿತು ನಾವು ಶೂಟ್ ಶುರು ಮಾಡಿ, ನಾವು ಯಾವುದು ಸೀರಿಯಲ್ ಶೂಟ್ ಮಾಡ್ತಿದ್ವಿ ಅನ್ಸಿಲ್ಲ, ನಾವು ಯಾವುದೋ ಸಿನಿಮಾ ಮಾಡ್ತಿದ್ದೀವಿ ಏನೋ ಒಂಥರ ಫೀಲಿಂಗ್, ನಮಗೆ ಗೊತ್ತಿಲ್ಲ, ಏನೋ ಒಂಥರ ಫೀಲಿಂಗ್.
ಹ್ಮ್
ಮಧ್ಯ ಮಧ್ಯದಲ್ಲಿ ಸಾಂಗ್ ಶೂಟು, ಮಾಂಟೇಜಸ್ ಅದೆಲ್ಲ ಬಂದು ಬರುವಾಗ ಯಾವುದಕ್ಕೂ ಶಾರ್ಟ್ ಕಾಂಪ್ರಮೈಸ್ ಇಲ್ಲ, ಆ್ಯಂಡ್ ಹಿಂಗೆ ಬೇಕು ಹಾಗೆ ಬೇಕು.
ಹ್ಮ್
ಸೊ ಚೆನ್ನಾಗಿದೆ, ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸ್ ಆ್ಯಂಡ್ ಒಳ್ಳೆ ಅನುಭವ.
ಓಕೆ, ನಿಧಿಯ ಹೆಸರಿಂದಾನೆ ಈಗ bhavya gowda ಮುಂದೆ ಮುಂದಿನ ದಿನಗಳಲ್ಲಿ ನಿಧಿ ಹೆಸರಿಂದಾನೆ ಕೂ ಕರ್ಸ್ಕೊಳಕ್ ಇಷ್ಟಪಡ್ತಾರಾ?
ಆ ಹಂಗೆ ಆಗಿದೆ. ಪ್ರೋಮೋ ಬಿಟ್ಟಿದ ತಕ್ಷಣನೇ ಅಲ್ಲಿ ಶುರು ಆಯಿತು.
ಹಾಂ,
ಇವಾಗ ಭವ್ಯ ಅಂತ ಕರ್ ಮುಂಚೆ ಆದ್ರೂ ಬೇರೆ ಬೇರೆ ಸಾಂಗ್ಸ್ ಹಾಕೋರು, ಇವಾಗ ಇನ್ಸ್ಟಾ ಫುಲ್ ನನಗೆ ಓ ನಿಧಿಮಾ ಅಂತ ಹಾಕ್ತಾರೆ ಸಾಂಗು. ಬರೀ ಇದು ನನ್ನ ಫ್ರೆಂಡ್ಸ್ ಲಿಸ್ಟಲ್ಲಿ ನಿಧಿ ಅಂತ ಇದ್ದಾರೆ, ಅವ್ರನ್ನ ಕರೆದು ನಾನು ಹಾಂ ಹೇಳಿ ಅಂತ ತಿರುಗ್ತಾ ಇದ್ದೀನಿ.
ಓಕೆ ಓಕೆ ಓಕೆ
ಸೊ ಅಷ್ಟು ಅಡಿಕ್ಟ್ ಆಗಿದ್ದಾಳೆ ನಿಧಿ ನನಗೆ.
ಹ್ಮ್ ಹ್ಮ್ ಸೊ ಒಂದು ಸಾಂಗ್ ಹೇಳ್ಬೋದಾ? ಅದು ಇವಾಗ ಹೇಳಿದ್ರಿ, ಅದು ಅದನ್ನೇ ಒಂದೆರಡು ಲೈನು ಎಕ್ಸ್ಟೆಂಡ್ ಮಾಡಿ.
ಏ ನಾನು ಹಾಡು ಹೇಳಿದ್ರೆ ಜನ ಆಫ್ ಮಾಡ್ತಾರೆ ಟಿವಿ.
ಇಲ್ಲ, ಒಂದೆರಡೇ ಲೈನ್ ಎಕ್ಸ್ಟೆಂಡ್ ಮಾಡಿ ಅಷ್ಟೇ.
ಏ ನಂಗೆ ಸಾಂಗ್ ಬರಲ್ಲ.
ಅಷ್ಟೇ ಹೇಳಿ, ಓ ನಿಧಿಮಾ ಅಂತ.
ಓಕೆ, ಓ ನಿಧಿಮಾ ನನಗೆ ನೀನಿರೆ ಸ್ಫೂರ್ತಿ, ಅಷ್ಟೇ ನಂಗೆ ಗೊತ್ತಿರೋದು.
Okay fine. So ಈ ಸೀರಿಯಲಿಂದ ನೆಕ್ಸ್ಟ್ ನಿಮ್ಮ ಒಂದು ಕರಿಯರಲ್ಲಿ ಒಂದು ದೊಡ್ಡ ಬ್ರೇಕ್ ಸಿಗುತ್ತೆ, ನೀವು ನೆಕ್ಸ್ಟ್ ಲೆವೆಲಿಗೆ ಹೋಗೋದಕ್ಕೆ ಎಲ್ಲ ಪಾಸಿಬಿಲಿಟೀಸ್ ಇದೆ ಅಂತ ನಿಮಗೆ ಭರವಸೆ ಇದೆಯಾ?
ಹಂಡ್ರೆಡ್ ಪರ್ಸೆಂಟ್ ಇದೆ.
ಹ್ಞೂ.
ಆ್ಯಂಡ್ ಇದ್ರ ಮುಖಾಂತರ ಆಗಲಿ ಅಥವಾ ನನ್ನ ಟ್ಯಾಲ್ ಗೊತ್ತಿಲ್ಲ, but all the God's grace, God's blessing, ಎಲ್ಲರೂ ಆಶೀರ್ವಾದದಿಂದ ಒಟ್ಟಿನಲ್ಲಿ ಬೆಳಿತೀನಿ, ಇದೇ ರೀತಿ ಖುಷಿ ಖುಷಿಯಾಗಿರ್ತೀನಿ, ಒಂದು ಒಳ್ಳೊಳ್ಳೆ ಪಾತ್ರದ ಮುಖಾಂತರ ನಾನು ಕಾಣಿಸ್ಕೊಳ್ತೀನಿ ಅನ್ನೋ ಭರವಸೆ ನನಗೂ ಇದೆ ಆ್ಯಂಡ್ ಜನರಿಗೂ ಕೂಡ ಕೊಡ್ತಾ ಇದ್ದೀನಿ. ಸೊ ಅಷ್ಟೇ.
ಸೊ ಇದೇ ಹದಿನಾರನೇ ತಾರೀಕಿಂದ ಲಾಂಚ್ ಆಗ್ತಾ ಇದೆ, ಅಫಿಷಿಯಲ್ ಆಗಿ ಲಾಂಚ್ ಆಗ್ತಾ ಇದೆ. ಸೊ ಎಲ್ಲರೂ ಎಂಟು ಗಂಟೆಗೆ ನಿಮ್ಮ ಒಂದು ಸೀರಿಯಲ್ನ ನೋಡೋದಕ್ಕೆ ಕಾತರದಿಂದ ಕಾಯ್ಕೊಂಡು ಕೂತ್ಕೊಂಡಿದ್ದಾರೆ. ಸೊ ನಿಮ್ಮ ಅಭಿಮಾನಿಗಳಿಗೆ, ಜೀ ಕನ್ನಡ ಅಭಿಮಾನಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸೊ ಇದೇ ತಿಂಗಳು ಹದಿನಾರನೇ ತಾರೀಕಿಂದ ನಮ್ಮ ಕರ್ಣ' ಸೀರಿಯಲ್ ಲಾಂಚ್ ಆಗ್ತಾ ಇದೆ. ಸೊ ಇಷ್ಟು ದಿನ ಕೇಳ್ತಿದ್ರಿ ಯಾವಾಗ ಲಾಂಚ್ ಆಗುತ್ತೆ, ಯಾವಾಗ ಬರುತ್ತೆ ಅಂತ. ಸೊ ಅಫಿಷಿಯಲಾಗಿ ಹೇಳಿದ್ದೀವಿ ಹದಿನಾರನೇ ತಾರೀಕಿಂದ ಲಾಂಚ್ ಆಗ್ತಿದೆ ಅಂತ. ಸೊ ಪ್ಲೀಸ್, ನಂಗೆ ಗೊತ್ತು ನೀವು ಯಾರು ಮಿಸ್ ಮಾಡದೆ ನೋಡ್ತೀರಾ ಅಂತ. ಇದೇ ರೀತಿ ನೋಡ್ತಾ ಇರಿ, ಎಲ್ಲ ಕಲಾವಿದ್ರನ್ನ ಬೆಳೆಸ್ತಾ ಇರಿ.
Thank you so much.
Yes, thank you.
Yes, ಇದಾಗಿತ್ತು bhavya gowda ಅವರ ಮಾತು. ಹೋಪ್ಫುಲಿ ಈ ವಿಡಿಯೋ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ Vishwavani ಸ್ಪೆಷಲ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.